Doctor BR Ambedkar Yuva Vedike Karnataka ಸಂಘಟನೆಗೆ ಹೆಚ್ಚಿದ ಬಲ. Jaibhim Srinivas ರವರ ನೇತೃತ್ವದಲ್ಲಿ ಸಂಘಟನೆಗೆ ಸೇರ್ಪಡೆಗೊಂಡ ಮುಳಬಾಗಿಲು ತಾಲೂಕು ಮುಖಂಡರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹೋರಾಟಕ್ಕೆ.
ದಲಿತರ, ಶೋಷಿತರ, ಅನ್ಯಾಯಕ್ಕೊಳಗಾದವರ ಪರ ಧ್ವನಿ ಎತ್ತಲು ರೂಪುಗೊಂಡಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಗೆ ಮುಳಬಾಗಿಲು ತಾಲೂಕಿನ ದಲಿತ ಮುಖಂಡರು ಮತ್ತು ಯುವಕರು ಸೇರ್ಪಡೆಗೊಳ್ಳುವ ಮೂಲಕ ಸಂಘಟನೆಯ ಬಲವನ್ನ ಮತ್ತಷ್ಟು ಹೆಚ್ಚಿಸಿದ್ದಾರೆ. ಹೋರಾಟ ಮತ್ತು ಸಮಾಜ ಸೇವೆ ಮೂಲಕ ಸಂಘಟನೆಯನ್ನು ಮುನ್ನಡೆಸುತ್ತಿರುವ ಸಂಸ್ಥಾಪಕ ರಾಜ್ಯಾಧ್ಯಕ್ಷ Jaibhim Srinivas ರವರ ಕಾರ್ಯವೈಖರಿ ಮೆಚ್ಚಿ ಇಂದು ಮುಳಬಾಗಿಲಿನಲ್ಲಿ ಮುಖಂಡರು ಮತ್ತು ಯುವಕರು ಸ್ವಯಂ ಪ್ರೇರಿತರಾಗಿ ಸಂಘಟನೆಗೆ ಸೇರ್ಪಡೆಗೊಂಡರು. ಈ ವೇಳೆ ಹಿರಿಯ ದಲಿತ ಮುಖಂಡ ಕೀಲುವಳಲಿ ಸತೀಶ್ ಅವರ ಮಾರ್ಗದರ್ಶನದಲ್ಲಿ ನೂತನವಾಗಿ ಮುಳಬಾಗಿಲು ತಾಲೂಕು ಘಟಕ ರಚಿಸಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಮುಳಬಾಗಿಲು ತಾಲೂಕು ಅಧ್ಯಕ್ಷರಾಗಿ ರಂಜಿತ್, ಯುವ ಘಟಕದ ಅಧ್ಯಕ್ಷರಾಗಿ ರಮೇಶ್, ನಗರ ಘಟಕ ಅಧ್ಯಕ್ಷರಾಗಿ ಅಶೋಕ್ ರಾವಣ್, ನಗರ ಘಟಕ ಉಪಾಧ್ಯಕ್ಷರಾಗಿ ರಾಜೇಶ್, ನಗರ ಘಟಕ ಕಾರ್ಯದರ್ಶಿಯಾಗಿ ಛಲ, ತಾಲೂಕು ಕಾರ್ಯದರ್ಶಿ ಸಿದ್ದಘಟ್ಟ ರವಿ ಹಾಗೂ ಮಡಿವಾಳ ಚಲಪತಿ, ವೆಂಕಟ್ರಾಮ್, ಅಪ್ಪಿ ಚಲಪತಿರವರನ್ನ ನೇಮಕಗೊಳಿಸಿ Jaibhim Srinivas ರವರು ಸಂಘಟನೆಯ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ, ಕೆಜಿಎಫ್ ತಾಲೂಕು ಅಧ್ಯಕ್ಷರು ಕಣ್ಣೂರು ರಾಜೇಶ್, ಬೇತಮಂಗಲ ಹೋಬಳಿ ಅಧ್ಯಕ್ಷರು ಸಂಜು ಸೇರಿದಂತೆ ಇತರೆ ಪದಾಧಿಕಾರಿಗಳು, ಯುವಕರು ಇದ್ದರು.
Jaibhim Srinivas ರಾಜ್ಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು. ಇತ್ತೀಚೆಗೆ ವರ್ಷದಿಂದ ಒಳ್ಳೆ ಸಂಘಟನೆ ಒಂದು ಅಂಬೇಡ್ಕರ್ ಯುವ ವೇದಿಕೆ ಅಂತ ರಚನೆ ಮಾಡ್ಕೊಂಡು ಫಾರ್ಮೇಶನ್ ಮಾಡಿ ಒಳ್ಳೆ ಹೆಸರು ಪಡೆದಂತ ಒಂದು ಒಳ್ಳೆ ವ್ಯಕ್ತಿ. ಹಾಗೂ ಅವರ ಸಿದ್ಧಾಂತಗಳೆಲ್ಲ ನಾವು ನೋಡಿ ಅವರ ಸಿದ್ಧಾಂತಗಳೆಲ್ಲ ನಮ್ಗೆ ಇಷ್ಟ ಆಗಿ ಸೊ ನಮ್ದು ಒಂದು ಮುಳಬಾಗಿಲು ತಾಲೂಕಲ್ಲಿ ಒಂದು ನಿಮ್ಮ ಒಂದು ಗುಂಪಿಗೆ ನಮ್ಗೆ ಒಂದು ಟೀಮ್ ಕೊಡಕ್ ನಾವು ಸಿದ್ಧ ಇದ್ದೀವಿ, ನಿಮ್ಮ ಸಿದ್ಧಾಂತಗಳೆಲ್ಲ ನಮ್ಗೆ ಇಷ್ಟ ಆಗಿದೆ. ಸೊ ಅದಕ್ಕೆ ನಾವು ಫೋನ್ ಮಾಡಿ ಕೇಳಿದಾಗ ಆಯ್ತು, ನಮ್ಮ ಕಮಿಟಿ ಫಾರ್ಮೇಶನ್ ಅಲ್ಲಿ ಮುಳಬಾಗಲಲ್ಲಿ ಒಂದು ಟೀಮ್ ಮಾಡೋಣ ಅಂತ ಅವರು ನಮ್ಗೆ ತಿಳಿಸಿದಾಗ ನಮ್ಮೆಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಕೂತ್ ಮಾತಾಡಿ ಈ ದಿನ ಅವ್ರನ್ನ ಬರ್ಮಾಡ್ಕೊಂಡಿದ್ದೀರಿ. ಸೊ ಈ ಕಮಿಟಿ ರಚನೆ ಮಾಡಕ್ಕೆ ಬಂದಿರುವಂತ Jaibhim Srinivas ಅವ್ರಿಗೆ ಆತ್ಮೀಯ ಸ್ವಾಗತ ಕೊಡ್ತಾ, ಅದೇ ರೀತಿ ರಾಜೇಶ್ ಕುಮಾರ್ ಅವರು ಕೆಜಿಎಫ್ ತಾಲೂಕು ಉಪಾಧ್ಯಕ್ಷರು ಆಗಿರ್ತಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಅವ್ರಿಗೂ ಸ್ವಾಗತ ಕೊಡ್ತಾರೆ. ರಾಜೇಶ್ ಗೋವಿಂದ
Yes.
ಗೋವಿಂದ. ಅದೇ ರೀತಿ ಈ ಕಮಿಟಿಯ ಜಿಲ್ಲಾಧ್ಯಕ್ಷರಾದ ಗೋವಿಂದಪ್ಪನವರು ಇದ್ದಾರೆ, ಅವ್ರಿಗೂ ಸಹ ಹೋಬಳಿ ಅಧ್ಯಕ್ಷರು ಲಕ್ಮಂಗಲ ಹೋಬಳಿ ಸಂಜಯ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿರೋದ್ರಿಂದ ಅವ್ರನ್ನು ಸ್ವಾಗತ ಕೊಡ್ತಾರೆ.
ಮೊದಲಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಮಾನ್ಯ Jaibhim Srinivas ಅವರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ. ಯಾಕಂದ್ರೆ ಈ ಮಧ್ಯಕಾಲದಲ್ಲಿ ನಾವು ಕೂಡ ಎಲ್ಲ ರೀತಿಯ ಇನ್ನೊಂದು ಕಡೆ ಮತ್ತೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸ್ತಾ ಇರ್ತೀವಿ. ನಾವು ಕೂಡ ಎಲ್ಲಿ ಯಾರ ಸಂಘಟನೆ ಏನೇನು ಕೆಲಸ ಮಾಡ್ತಾರೆ, ಏನ್ ಕೆಲಸ ಆಗ್ತಾ ಇದೆ. ಇವತ್ತು ಅತಿ ಹೆಚ್ಚು ಭೂ ಹೋರಾಟಗಳನ್ನು ತೆಗೆದುಕೊಂಡು, ಭೂಮಿ ಸಮಸ್ಯೆಗಳನ್ನು ತೆಗೆದುಕೊಂಡು ಇವತ್ತು ಹಲವಾರು ಸಮಸ್ಯೆಗಳ, ನಾವು ಭೂ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿದ್ವಿ. ಇವತ್ತು ಬಹಳ ಮುಖ್ಯವಾಗಿ ಮಾಡ್ಬೇಕಾಗಿರೋದು ಅದನ್ನು. ಇವತ್ತು ದಲಿತರಿಗೆ ಸ್ವಾಭಿಮಾನದ ಬದುಕು ಬೇಕಂದ್ರೆ ಅವ್ರಿಗೆ ಭೂಮಿ ಬೇಕು. ಭೂಮಿ, ಶಿಕ್ಷಣ, ವಸತಿ, ಈ ಮೂರು ಇದ್ರೆ ಅವನು ಸ್ವಾಭಿಮಾನದಿಂದ ಜೀವನವನ್ನ ಮಾಡ್ಕೊಳ್ಳಿಕ್ಕೆ ಇವತ್ತು ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಶ್ರೀನಿವಾಸ್ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ತುಂಬಾ ಚೆನ್ನಾಗಿದೆ. ಮತ್ತೆ ಯಾರೇ ಅಂತ ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾನು ಅವರನ್ನ ಅಭಿನಂದಿಸ್ತೀನಿ. ಇವತ್ತು ಸಂಘಟನೆ ಕೂಡ ತುಂಬಾ ಚೆನ್ನಾಗಿ ಬಲಗೊಳ್ತಾ ಇದೆ. ಏನು ಅವರು ಸಮಾಜಮುಖಿಯಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ನೋಡಿ ಎಲ್ಲರೂ ಕೂಡ ಇವತ್ತು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಎಲ್ಲ ಕೂಡ ಕೆಲ ಸಂಘಟನೆಗೆ ಸೇರ್ಪಡೆ ಆಗ್ತಾ ಇದೆ. ಇವತ್ತು ನನ್ನನ್ನು ಕೂಡ ನೀವು ರಾಜ್ಯ ಸಮಿತಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಅವ್ರು ಏನು ನನ್ನ ಮೇಲೆ ವಿಶ್ವಾಸ ಇರ್ತಾರೆ, ನಾನು ಚಿರಋಣಿ ಆಗಿರ್ತೀನಿ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ನಾನೇನಾದ್ರೂ ಸಂಘಟನೆಯಲ್ಲಿ ಕೆಲಸ ಮಾಡುವ ಇದಿದ್ರೆ ನಾನು ಶ್ರೀನಿವಾಸ್ ಅವ್ರ ಜೊತೆಗೆ ಕೆಲಸ ಮಾಡ್ಲಿಕ್ಕೆ ನಾನು ತಯಾರಿರ್ತೀನಿ ಅಂತ ಕೂಡ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತೇನು ಶ್ರೀನಿವಾಸ್ ಅವ್ರು ಹೇಳಿದಂಗೆ ತಾಲೂಕು ಸಮಿತಿ ಏನೋ ರಚನೆ ಆಗಿದೆ, ನಾವ್ 5 ಜನ 10 ಜನ ಇದ್ದೀವಿ ಅಂತಕ್ಕಂಥ ಸಮಸ್ಯೆ ಅಲ್ಲ. ನಿಮ್ಗೆ ಮಾಡ್ತಕ್ಕಂಥ ಧೈರ್ಯ ಬೇಕು, ಏನೋ ಮುನ್ನುಗ್ತಕ್ಕಂಥ ಒಂದು ತಾಕತ್ತು ಬೇಕು, ಅದ್ರ ಜೊತೆಗೆ ಜ್ಞಾನ ಬೇಕು. ಆ ಜ್ಞಾನ, ಆ ತಾಕತ್ತು ಇದ್ರೆ ನೀವೇದು ಯಾವುದೇ ಇದನ್ನು ಕೂಡ ನೀವು ಸಾಧನೆ ಮಾಡ್ಬೋದು. ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ಬಲಿ ಕೊಡೋದು ಕುರಿ ಕೋಳಿಗಳನ್ನ ಬಿಟ್ರೆ ಹುಲಿ ಸಿಂಹಗಳನ್ನಲ್ಲ ಅಂತ. ನೀವು ಹುಲಿ ಸಿಂಹಗಳ ತರ ಇದ್ರೆ ನಿಮ್ಮನ್ನ ಯಾರು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನು ಚೌಕಟ್ಟಿನೊಳಗೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದ ಒಳಗೆ ಶಿಕ್ಷಣ ಸಂಘಟನೆ ಹೋರಾಟದ ಒಂದು ಅಡಿಯಲ್ಲಿ ನೀವು ಕೆಲಸ ಮಾಡಿ. ನಿಮ್ ಜೊತೆಗೆ ಯಾವತ್ತೂ ಕೂಡ ಏನೇ ಇದಿದ್ರು ಕೂಡ ನಾನು ಕೂಡ ನಿಮ್ ಜೊತೆಯಲ್ಲಿ ಭಾಗವಹಿಸಿ ನಿಮ್ ಜೊತೆ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ ಎಲ್ರಿಗೂ ವಂದಿಸ್ತಾ ಜೈ ಭೀಮ್ ವಂದನೆಗಳನ್ನು ಮಾಡ್ತೀನಿ.
ನಮ್ಮ ಕರ್ನಾಟಕ ಅಂಬೇಡ್ಕರ್ ಯುವ ವೇದಿಕೆ ರಾಜ್ಯಾಧ್ಯಕ್ಷರಾದ Jaibhim Srinivas ಅವರು ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ನಮ್ಮ ಕೀಲಹಳ್ಳಿ ಸತೀಶ್ ಅವರ ಮುಖಾಂತರ ನಮಗೆ ಈ ಅಂಬೇಡ್ಕರ್ ಯುವ ವೇದಿಕೆಯ ಒಂದು ರಥವನ್ನು ಕೈ ಹಿಡಿಯಕ್ಕೆ ನಮ್ಗೆ ಪ್ರೋತ್ಸಾಹ ಕೊಟ್ಟು ರಥ ಅನ್ನೋ ಒಂದು ದೊಡ್ಡ ಭಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಈ ಭಾರವನ್ನು ಈ ತಾಲೂಕಲ್ಲಿ ಒಂದು ಗುಣಮಟ್ಟವಾಗಿ ಹೊತ್ತೊಯ್ದು ಈ ರಥವನ್ನು ಸಮರ್ಥವಾಗಿ ಕಾನೂನು ಚೌಕಟ್ಟಲ್ಲಿ ಈ ರಥವನ್ನು ಎಳಿಬೇಕು ಅಂತ ನಮ್ಗೆ ಪ್ರೋತ್ಸಾಹ ಕೊಟ್ಟು ನಮ್ಗೆ ಈ ತಾಲೂಕು ಅಧ್ಯಕ್ಷರಾಗಿ ನಮ್ಗೆ ನೇಮಕ ಮಾಡಿ ಬರ್ಮಾಡ್ಕೊಂಡಿದ್ದಾರೆ ಅವರ ಸಂಘಟನೆಗೆ. ಅದರಿಂದ ಈ ನಮ್ಗೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಎರಡು ಮಾತು.